ಈ ಬಾವಿ ಕಟ್ಟಡವನ್ನು ಈ ಒಂದೇ ಕಲ್ಲಿನಲ್ಲಿ, ಬಿಳಿ ಕಲ್ಲಿನಲ್ಲಿ ಕರೆಸಿ ಅದನ್ನು ಬಾವಿ ಕೂಡ ಮಾಡಿದ್ದೀವಿ. ಈ ರೀತಿ ಪ್ರತಿಯೊಂದು ಇಲ್ಲಿ ಒಂದು ಎರಡು ಕಡೆ ಪ್ರತಿಯೊಂದು ಫೋಟೋ ನಿಮಗೆ ನಾನು ತೋರಿಸ್ತೀನಿ. ನೀವು ಯಾಕಂದ್ರೆ ನಿಮ್ಗೆ ಎಲ್ಲರಿಗೂ ಇವತ್ತು ನಮ್ಗೆ ಕರ್ಕೊಂಡು ಹೋಗ್ಬೇಕನ್ನೋ ಆಸೆ ಭಾಳ ಇತ್ತು. ನೀವು ಬಂದಿದ್ರೆ ಭಾಳ ಚಲೋ ಆಗ್ತಿತ್ತು, ಅಲ್ಲಿ ನೀವು ಕಣ್ಣಾರೆ ನೋಡಿದ್ರೆ ಗೊತ್ತಾಗ್ತಿತ್ತು. ಆದರೆ ಈ ರೀತಿ ಇವತ್ತು ಎಲ್ಲ ಈ ಎಲ್ಲ ಮ್ಯಾಗ್ ಗೋಪುರಗಳನ್ನು ಇಲ್ಲೆಲ್ಲ ಸ್ಲ್ಯಾಬ್ ಹಾಕಿ ಎಲ್ಲ ಇವು ನಾಲ್ಕು ಕಡೆ ನಂದಿ ಕೊಡ್ತಾವೆ. ನಂದಿ ಮೈಸೂರು ಆರ್ಡರ್ ಕೊಟ್ಟಿದ್ದೀವಿ. ಆ ಮೈಸೂರ್ಕ ನಂದಿ ನಾಲ್ಕು ದಿಕ್ಕಿಗೆ ನಾಲ್ಕು ನಂದಿಗಳನ್ನು ಕೊಡಿಸ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ನಂದಿ ಆರ್ಡರ್ ಕೂಡ ನಾವು ಕೊಟ್ಟಿದ್ದೀವಿ. ಇವು ಗ್ಲಾಸ್ ಹೌಸ್ ಮಾಡಿದ್ದೀವಿ. ಅಲ್ಲಿ ಫ್ರಂಟಿಗೆ ಬಂದ್ರೆ ಅಲ್ಲಿ ಈ ಎರಡು ಕೌಂಟರ್ ಗ್ಲಾಸ್ ಹೌಸ್ನಾಗೆ ಮಾಡಿದ್ದೀವಿ. ಈ ಗ್ಲಾಸ್ ಹೌಸಲ್ಲಿ ಮಾಡ್ಬೇಕಾದ್ರೆ ಇಲ್ಲಿ ಪ್ರಸಾದ ಒಂದು ಕಡೆ ಪ್ರಸಾದ ಆಗ್ಬೇಕು, ಒಂದು ಕಡೆ ಭಕ್ತರು ಒಳಗೆ ಹೋಗ್ಬೇಕಾದ್ರೆ ಇಲ್ಲಿ ಏನಾದರೂ ಕೊಡೋದು ತಗೊಳ್ಳೋದು ಏನೇ ಇದ್ರು ಜೊತೆಗೆ ಇಲ್ಲಿ ಪಾವತಿ ಮಾಡಿಕೊಂಡು ಒಳಗಡೆ ಹೋಗ್ಬೇಕಂತಕ್ಕಂಥದ್ದು ಒಂದು ತೀರ್ಮಾನ ನಾವು ಮಾಡಿದ್ದೀವಿ. ಇದ್ರ ಜೊತೆಯಲ್ಲಿ ಇದೇನು ಕಲ್ಲಿದೆ, ಬಾವಿ ಕಲ್ಲ, ಈ ಕಲ್ಲಿನೊಳಗೆ ಇವತ್ತು 29 ಕೂಟ ನಾವು ಮಾಡ್ಬೇಕಾದ್ರೆ ನಾವೆಲ್ಲ ಕಮಿಟಿಯವರು ಕೂಡಿ 29 ಕೂಟ ಹೆಂಗೆ ಆಗ್ತದ ಅಂಥೇಳಿ ನಾವೆಲ್ಲ ವಿಚಾರ ಮಾಡಿದೆವು. ಆದ್ರೆ ಎಷ್ಟು ಕೂಟ ಮಾಡಬೇಕು ಅಂಥೇಳಿ ನಮ್ಮಾಗ ನಾವು ಎಲ್ಲರೂ ಕೂಡ ನಾವು ಹೇಳೋದು ಬೇಡ ಅಂಥೇಳಿ ಚೀಟಿ ಬರೆದು ದಾನಂತಾಯಿ ಮೇಲೆ ಹಾಕಿದಾಗ ದಾನಂತಾಯಿ ಆಶೀರ್ವಾದದಿಂದ ಎಷ್ಟು ಕೂಟ ಮಾಡಬೇಕು ಅಂಥೇಳಿ ಕೇಳಿ ನಾವು ಹಾಕಿದಾಗ ಆ ಚೀಟಿ ಬಂದ ನಂತರ ಆ ಚೀಟಿ ಮೇಲೆ 29 ಕೂಟ ಕಲ್ಲನ್ನು ನಾವು ಈಗಾಗಲೇ ಆದೇಶ ಇದು ಆರ್ಡರ್ ಮಾಡಿಕೊಟ್ಟಿದ್ದೀವಿ, ಬಂದು ಕೂಡಿಸ್ತಾರೆ. ಇವು ಅನೇಕ ಇವು ಬಡವರಿಗೆ ಎಲ್ಲರಿಗೆ ಯಾರೇ ಬಂದ್ರು ಸದ್ಯಕ್ಕೆ ಇಲ್ಲಿ ಬಂದು ಎಲ್ಲ ಗ್ಯಾಸು ಪ್ರತಿಯೊಂದು ಸಿಲಿಂಡರ್ದ ವ್ಯವಸ್ಥೆ ಮಾಡಿ ಇಲ್ಲಿ ಬಂದು ಅವರು ಅಡುಗೆ ಮಾಡಿಕೊಂಡು ದೇವರಿಗೆ ತಾಯಿಗೆ ಪ್ರಸಾದ ಒಯ್ದು ನೈವೇದ್ಯ ಹಿಡಿತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಈ ಕಲ್ಲಿನ ಸ್ಯಾಂಡ್ ವಾಶ್ ಹೇಳಿದ್ನಲ್ಲ ನಿಮ್ಗೆ, ಈ ರೀತಿ ಕಲ್ಲುಗಳನ್ನು ನೀವು ಜಸ್ಟ್ ಆಗಿ ನೀವು ನೋಡಿದ್ರೆ ಇದೆಲ್ಲ ಕಲ್ಲು ಇದೇನು ಕಾಣ್ತಿಲ್ಲ, ಬರೀ ಸುಣ್ಣ ಇತ್ತಿದು, ಸುಣ್ಣ ಹಚ್ಚಿಬಿಟ್ಟಿದ್ದಾರೆ ಇದಕ್ಕೆಲ್ಲ. ಇದನ್ನು ತೆಗೆದು ಇವೆಲ್ಲ ಫೇವರ್ಸ್ ಹಾಕಿಬಿಟ್ಟಿದ್ದೀವಿ ಎಲ್ಲ ಇದ್ರ ಮೇಲೆ. ಆಮೇಲೆ ಸುತ್ತ ನಾವು ಶೆಡ್ನೆಟ್ ಹಾಕಿದ್ರು ಮೊದಲ. ಈಗ ನಾವು ತೀರ್ಮಾನ ಮಾಡಿ ಇದನ್ನು ಕೆನೋಪಿ ಮಾಡಿದ್ವಿ, ಎಲ್ಲ ಕಡೆ ವೈಟ್ ಕೆನೋಪಿ ಪ್ರದರ್ಶನ, ಬಿಸಿಲು ಮತ್ತು ಮಳೆ ಏನೇ ಬಂದರೂ ಸದ್ಯಕ್ಕೆ ಅದ್ರ ಜೊತೆಯಲ್ಲಿ ಮಾಡಿ ಪೂರ ಹಾಕೋತಕ್ಕ ವ್ಯವಸ್ಥೆ ಮಾಡಿದ್ದೀವಿ. ಸುತ್ತ ಸ್ಟೀಲಿನ ಗ್ರಿಲ್ ಕೂಡ ನಾವು ಹಾಕಿದ್ದೀವಿ. ಅದ್ರ ಜೊತೆ ಹೇಳ್ಬೇಕಂದ್ರೆ ಗುಡಿ ನಿರ್ಮಾಣ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಸನ್ಮಾನ್ಯ DK Shivakumar ಅವರಿಗೆ ನಾವು ಭೇಟಿಯಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಆದಷ್ಟು ನಾವು ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಇವೆಲ್ಲ ಕರಿ ಕಲ್ಲಿನಲ್ಲಿ ಏನು ಮಾಡಿದ್ದೀವಿ, ಹಿಂದಕ್ಕಿನ ಕರಿ ಕಲ್ಲನ್ನೇ ಮಾಡಬೇಕು ಅಂತ ತೀರ್ಮಾನ ಮಾಡಿ ಕರಿ ಕಲ್ಲಿನಲ್ಲಿ ನಾವೆಲ್ಲ ಅಳವಡಿಸಿದ್ದೀವಿ. ಇದಕ್ಕೆ ಮೊದಲಿನ ಗುಡಿಗೆ ಈಗಿನ ಗುಡಿಗೆ ಎಷ್ಟು ವ್ಯತ್ಯಾಸ ಅದ ಅಂತಂದ್ರೆ, 11 ತಿಂಗಳದಾಗ ಎಷ್ಟು ಕೆಲಸ ಹೆಂಗಾಯ್ತು ಅಂತೇಳಿ ಆ ತಾಯಿನೇ ಮಾಡ್ಕೊಂಡಾಳ, ನಾವು ಮಾಡಿವತ್ತಲ್ಲ. ಮತ್ತು ನಿಮಗೊಂದು ವಿಚಿತ್ರ ಅಂತಂದ್ರೆ ಅಲ್ಲಿ ಆ ತಾಯಿ ಶಕ್ತಿ ಎಂಥದಪ್ಪ ಅಂತಂದ್ರೆ, ನಾವು ಬಾವಿ ಕಟ್ಟಬೇಕಾದ್ರೆ ಒಬ್ರು ಯಾರೋ ಪುಣ್ಯಾತ್ಮರು ಬಂದು ನಮ್ಮ ವಿಠಲ್ ಪೂಜಾರಿ ಅವ್ರಿಗೆ ಕೇಳಿದ್ರು, ಇದೇನು ಮಾಡತ್ತೀರಿ, ಈ ಬಾವಿ ಮಾಡಾಕತ್ತೀವಿ ಅಂತೇಳಿ. ಆ ಬಾವಿ ಮಾಡಕತ್ತಾಗ ನನಗೆ ಫೋನ್ ಹಚ್ಚಿ ಕೊಟ್ರು ನನಗೆ, ಸರ್ ನೀವೆಲ್ಲ ಇದು ಬಾವಿ ಮಾಡತ್ತೀರಿ, ಅದು ಎಷ್ಟು ಖರ್ಚು ಬರ್ತದೆ ನಾನೇ ಕೊಡ್ತೀನಿ ಅಂತೇಳಿ. ಅವರು 8 ಲಕ್ಷ 8 9 8 ಲಕ್ಷ ರೂಪಾಯಿ ಅವರೇ ಕೊಟ್ಟರು. ಜನ್ರೇಟ್ರಿ ನಾವು ಬೇಕಾಗ್ಯದ, ಜನ್ರೇಟ್ರಿ ತೊಗೋಬೇಕಂತಂದ್ರೆ ಆ ಜನ್ರೇಟ್ರಿ ರೊಕ್ಕ ಹುಬ್ಳಿಯವರು ನಾವೇ ಕೊಡ್ತೀವಿ ಅಂತ ಅವ್ರು ಕೊಟ್ಟರು. 7 ಲಕ್ಷ ರೂಪಾಯಿ ಅವ್ರು ಕೊಟ್ಟರು. ಅಂದ್ರೆ ಅಲ್ಲಿ ತಾಯಿಗೆ ಯಾವುದು ನಾವು ಏನು ನಮ್ಮ ಕೈಲಿ ಹಾಕಿ ನಾವು ಮಾಡಿಲ್ಲ. NTPCಯಲ್ಲಿ ನಾನು ಒಂದು ಪತ್ರ ಕೊಟ್ಟಿದ್ದೆ. NTPCಯಲ್ಲಿ ಪತ್ರ ಕೊಟ್ರೆ ಅದಕ್ಕೆ ಶೌಚಾಲಯ ಸಲುವಾಗಿ 10 ಲಕ್ಷ ರೂಪಾಯಿ NTPCಯಿಂದ ಅವ್ರು ಕೊಟ್ಟರು. ಇವತ್ತು ನಾವು ಟೋಟಲಿ 11 ತಿಂಗಳಲ್ಲಿ 7 ಕೋಟಿ ರೂಪಾಯಿ ಕೆಲಸ ನಾವು ಮಾಡಿದ್ದೀವಿ. ಇವತ್ತು ದಾನಮ್ಮ ತಾಯಿಲಿ 40 ವರ್ಷದಲ್ಲಿ ಇತಿಹಾಸದಲ್ಲಿ 7 ಕೋಟಿ ರೂಪಾಯಿ ಕೆಲಸವನ್ನು ನಾವು ಮಾಡಿದ್ದೀವಿ. ಅಂತಂದ್ರೆ ನಮ್ಮ ಸ್ವಂತ ರೊಕ್ಕದಿಂದ ನಾವು ಹಾಕಿಲ್ಲ, ಭಕ್ತರು ಕೊಡ್ತಕ್ಕಂಥ ಕಾಣಿಕೆಯಿಂದ. ಆಮೇಲೆ 5 ಕೋಟಿ ರೂಪಾಯಿ ಮಹಾರಾಷ್ಟ್ರ ಸರ್ಕಾರ ಪ್ರಥಮವಾಗಿ ಇತಿಹಾಸದಲ್ಲಿ 5 ಕೋಟಿ ರೂಪಾಯಿ ಫಡ್ನವೀಸ್ ಅವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ 5 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ದಾನಮ್ಮ ತಾಯಿ 5 ಕೋಟಿ ರೂಪಾಯಿ ಅನುದಾನ ಕೊಟ್ಟರು. ಆಮೇಲೆ ನಾವು ದಾನಮ್ಮ ತಾಯಿ ಟ್ರಸ್ಟ್ ವತಿಯಿಂದ ಯಾವುದೇ ಒಬ್ಬ ಮಂತ್ರಿಗಳು MLAಗಳಿಗೆ ಭೇಟಿ ಆಗ್ಬೇಕಪ್ಪ ಅಂದ್ರೆ ನಾವು 1 ದಿವಸ, 2 ದಿವಸ, 3 ದಿವಸ ಟೈಮ್ ತಗೋತೀವಿ. ಒಂದು ಕೆಲಸ ಮಾಡ್ಬೇಕಪ್ಪ ಅಂತಂದ್ರೆ ಅವರು ವಿಚಾರ ಮಾಡಿ PA PS ಕೇಳಿ ಹೇಳೋದು ಟೈಮದಾಗ ನಾವು ಒಂದು ದಾನಮ್ಮ ತಾಯಿ ನಮ್ಮ ಈರಣ್ಣ ನಮ್ಮ ಜೇವ್ರು ಅಂತೇಳಿ ಅಕೌಂಟೆಂಟ್, ಭಾಳ ಒಬ್ಬ ಶಿಸ್ತಿನ ಸಿಪಾಯಿ, ಒಂದೇನೋ ಒಂದು ಪತ್ರ ಬರೆದು ನಾವೊಂದು ಪತ್ರ ಕಳಿಸ್ಬೇಕಂತೇಳಿ ಮಹಾರಾಷ್ಟ್ರದ ನಿತಿನ್ ಗಡ್ಕರಿ ಸಾಹೇಬ್ರಿಗೆ ಒಂದು ಪತ್ರವನ್ನು ನಾವು ಕೊಟ್ಟೆವು. ಏನು ಪತ್ರದಲ್ಲಿ ನಾವು ಇಷ್ಟೊಂದು ಲಕ್ಷಗಟ್ಟಲೆ ಜನ ಇವತ್ತು ದಾನಮ್ಮ ತಾಯಿ ಪಾದಯಾತ್ರೆ ಬರ್ಬೇಕಾದ್ರೆ ಭಾಳ ಸಮಸ್ಯೆ ಅದ, ರೋಡಿನ ವ್ಯವಸ್ಥೆ ಇಲ್ಲ, ಈ ಒಂದು ರೋಡಿನ ವ್ಯವಸ್ಥೆ ನಮಗೆ ಮಾಡಿಕೊಡ್ಬೇಕು ಅಂತೇಳಿ ನಾವು ನಕಾಶೆ ಪ್ರಕಾರ ಹಾಕಿ ಕೊಟ್ಟು ಕಳಿಸಿದ್ದೆವು. ಅದು 100 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಕೂಡ ಮಾಡಿದ್ರೆ ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳಬೇಕಾಗ್ತದೆ.
ಎಲ್ಲಿಂದ ನಮ್ಮ ದರ್ಗಾ ಕ್ರಾಸಿಂದ ರಿಂಗ್ ರೋಡ್ದಿಂದ ಇಟ್ಟಂಗೇಳ, ಇಟ್ಟಂಗೇಳದಿಂದ ಜಾಲಗೇರಿ, ಜಾಲಗೇರಿ ಯತ್ನಾಳ, ಯತ್ನಾಳದಿಂದ ತಿಕ್ಕೊಂಡಿ ಮತ್ತು ಇದು ಸಂಕ ಗುಡ್ಡಾಪುರ, ಗುಡ್ಡಾಪುರದಿಂದ ಮತ್ತದು ಬಂದು ಇದಕ್ಕೆ ಜತ್ತಿಗೆ ಕೊಡ್ತದೆ.
ಎಷ್ಟು ಕಿಲೋಮೀಟರ್?
ಅದು 47 ಕಿಲೋಮೀಟ್ರ್ ಆಗ್ತದೆ. ಇಲ್ಲಿಂದ 47 ಕಿಲೋಮೀಟ್ರ್ ಆಗ್ತದೆ. ಆ ಕಡೆದೊಂದು ಜತ್ತಿಂದ ಗುಡ್ಡಾಪುರದಿಂದ ಅದು 20 ಕಿಲೋಮೀಟ್ರ್ ಆಗ್ತದೆ, 23 ಕಿಲೋಮೀಟ್ರ್ ಆಗ್ತದೆ. ಹಿಂಗೆ ಇವತ್ತು ತಾಯಿ ಸೇವೆ ಮಾಡಲಿಕ್ಕೆ ನಮ್ಗೆ ಭಾಳ ಅವಕಾಶ ಮಾಡಿಕೊಟ್ಟಿದ್ದಾಳೆ. ಆ ರೀತಿಯಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಯಾಕೆ ನಾಳೆ 28ನೇ ತಾರೀಕಿನ ದಿವಸ ಜನರಲ್ ಬಾಡಿ ಮೀಟಿಂಗ್ GBನೂ ಕೂಡ ಅದ ನಮ್ದು. ಜನರಲ್ ಬಾಡಿ 28ನೇ ತಾರೀಕಿನ ದಿವಸ ನಾವೊಂದು ಇಷ್ಟೊಂದು ಅಭಿವೃದ್ಧಿಯನ್ನು ಈಗಾಗಲೇ 11 ತಿಂಗಳಲ್ಲಿ ತಾಯಿ ಸೇವೆ ಮಾಡಲಿಕ್ಕೆ ನಮ್ಗೆ ಅವಕಾಶ ಕಲ್ಪಿಸಿಕೊಟ್ಟಾಳ ತಾಯಿ. ಇನ್ನೂ ಅಭಿವೃದ್ಧಿನ ಮಾಡ್ಬೇಕಂತಕ್ಕಂಥದ್ದು ಭಾಳ ಇದೆ. ಯಾಕಂದರೆ ನಾವು ಗುಡಿ ಕಟ್ಟಡ ನಿರ್ಮಾಣ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದೀವಿ. ಅದು ತಾಯಿ ಯಾವಾಗ ಅದನ್ನು ಆದೇಶ ಕೊಡ್ತಾಳೋ ಗೊತ್ತಿಲ್ಲ. ಒಂದು ಅಗಳ ಅನ್ನ ಕೂಡ ಎಲ್ಲಿ ಕೆಳಗೆ ಬೀಳದೆ ಈಗಾಗಲೇ 80 ಟೇಬಲ್ ಕುರ್ಚಿಗಳನ್ನು ನಾವು ಹಾಕಿದ್ದೀವಿ. ಕನಿಷ್ಠ ಪಕ್ಷ ಒಂದು ಸಾರಿ ಊಟಕ್ಕೆ ಕೂತ್ರೆ ನಿಮ್ಗೆ ವಿಚಿತ್ರ ಅನಿಸ್ತದೆ, 1,000 ಮಂದಿ ಊಟಕ್ಕೆ ಕೊಡ್ತಾರೆ, 1,000 ಮಂದಿ. ಇನ್ನೂ 1,000 ಮಂದಿ ಕೂಡಂಥ ವ್ಯವಸ್ಥೆ ಕೂಡ ನಾವು ಟೇಬಲ್ ಆರ್ಡರ್ ಕೂಡ ಕೊಟ್ಟಿದ್ದೀವಿ. ಅವು ಕೂಡ ಈ ಕಡೆ ಬಂದರೆ ವ್ಯವಸ್ಥಿತವಾಗಿ ಇವತ್ತು ನಾವು ಮಾಡ್ತೀವಿ. ಮತ್ತು ನಾಳೆ ಚಟ್ಟಿ ಅಮಾವಾಸ್ಯೆ ನವೆಂಬರ್ 18ರಿಂದ 19, 20, 21 ಅವತ್ತು ಭಾಳ ಇವತ್ತು ಲಕ್ಷಗಟ್ಟಲೆ ಜನ ಇವತ್ತು ಪಾದಯಾತ್ರೆ ಬರ್ತಕ್ಕಂಥದ್ದು. ಅವರಿಗೆ ಎಲ್ಲ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಅಲ್ಲಿ ಜಾತ್ರೆಯ ಸಲುವಾಗಿ ಕಟ್ಟುನಿಟ್ಟಾಗಿ ಎಲ್ಲನೂ ವ್ಯವಸ್ಥಿತವಾಗಿ ಇವತ್ತು ಬಿಸಿ ನೀರು ಹಿಡ್ಕೊಂಡು ಬೀದಿ ವ್ಯಾಪಾರಸ್ಥರಿಗೆ ಹಿಡ್ಕೊಂಡು ಎಲ್ಲರಿಗೂ ಕೂಡ ಸರಿಸಮಾನವಾಗಿ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತು ಅಲ್ಲಿ 5 ಕೋಟಿ ಏನು ಅನುದಾನ ಸರ್ಕಾರದಿಂದ ಬಂದ ನಂತರ CC road ಎಲ್ಲ ಕಡೆ CC road ಮಾಡಿಸಿದ್ದೀವಿ. ಇದು 50 ವರ್ಷದ ಇತಿಹಾಸ. CC road ಮಾಡಿ ನಮ್ಮ ದಾನಮ್ಮ ತಾಯಿ ಹೆಸರಲ್ಲಿ ಇರ್ತಕ್ಕಂಥ ಜಮೀನುಗಳನ್ನು ನಾವು 60-70 ಎಕರೆ ಜಮೀನುಗಳು ಖರೀದಿ ಮಾಡಿದ್ವಿ. ಅದರೊಳಗೆ ಅಲ್ಲಿ ಇರ್ತಕ್ಕಂಥದ್ದು ಆ ಜಮೀನಿಗೆ ಕಂಪೌಂಡ್ 5.5-6 ಕೋಟಿ ಕಂಪೌಂಡ್ಗಳ ಸುತ್ತ ಎಲ್ಲ ಪೇರು ಹಣ್ಣಿನ ಗಿಡಗಳ ಹಚ್ಚಿ ಅವರು ಅಲ್ಲಿ ವ್ಯವಸ್ಥೆ ಮಾಡ್ತಾರೆ. ಅದು ಎಷ್ಟು ಎಕರೆ? ಅದು 23 ಎಕರೆದಲ್ಲಿ. ಅದ್ರ ಜೊತೆಯಲ್ಲಿ ನಮ್ಮ ಈ ಸಾಗರ್ ಚಂಪಣ್ಣವರು ಕೂಡ ಡೈರೆಕ್ಟರ್ ಆದ ನಂತರ ಇವರಿಗೆ ಅನ್ನ ಪ್ರಸಾದದ ಪೂರಾ ಜವಾಬ್ದಾರಿ ಇವರಿಗೆ ಕೊಟ್ಟಿದ್ದೀವಿ. ಇವರು ವ್ಯವಸ್ಥಿತವಾಗಿ ಇಲ್ಲಿ ಕೆಲಸವನ್ನು ಮಾಡ್ತಾರೆ. ಇನ್ನುಳಿದ ಎಲ್ಲ ಡೈರೆಕ್ಟರ್ ಇವತ್ತು ನಮ್ಮ ಸಿದ್ದಯ್ಯ ಸ್ವಾಮಿಗಳು ಇವತ್ತು ಸ್ಕೂಲಿನ ವ್ಯವಸ್ಥೆ ಅವರಿಗೆ ನಾವು ಕೊಟ್ಟಿದ್ದೀವಿ. ಆ ಸ್ಕೂಲಿನಲ್ಲಿ ಎಲ್ಲ ನೋಡ್ಕೊಂಡು ಹೋಗ್ತಕ್ಕಂಥ ಅನೇಕ ನಮ್ಮೆಲ್ಲ ನಿರ್ದೇಶಕರಿಗೆ ಕೂಡ ನಾವು ಜವಾಬ್ದಾರಿಯನ್ನು ಕೊಟ್ಟು, ಯಾಕಂದರೆ ಒಬ್ಬರಿಗೆ ಎಲ್ಲನೂ ಮಾಡೋಕ್ಕಾಗಂಗಿಲ್ಲ, ಎಲ್ಲ ವ್ಯವಸ್ಥಿತ ಒಬ್ಬೊಬ್ಬರು ನಾವು ಕಂಡಿಟ್ಟೇವಪ್ಪ ಅಂದರೆ ಅದು ಸರಿಯಾಗಿ ಹೋಗ್ತದೆ ಅಂತಕ್ಕಂಥ ಒಂದು ದಿಶೆಯಲ್ಲಿ ನಾವು ಮುಂದೆ ಸಾಗಿದ್ದೀವಿ. ಜಾತ್ರೆಯಲ್ಲಿ ಕೂಡ ಬರ್ತಕ್ಕಂಥ ಭಕ್ತರಿಗೆ ವ್ಯವಸ್ಥಿತವಾಗಿ ಅಲ್ಲಿ ಇಳ್ಕೊಳ್ಳಿಕ್ಕೆ ಶೌಚಾಲಯದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಲಿಕ್ಕತ್ತೀವಿ. ಯಾಕಂದರೆ ಭಾಳ ಕಡಿಮೆ ಅದಲ್ಲಿ ಅದೊಂದು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡ್ಬೇಕು ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ಅನೇಕ ಇನ್ನೂ ಒಂದು 7-8 ಕೋಟಿ ರೂಪಾಯಿ ಕೆಲಸಗಳನ್ನು ನಾವು ಈ ಜಾತ್ರೆ ಗಡಿಬಿಡಿ ಬರೋದು ಹತ್ತಿರ ಬರೋದ್ರಿಂದ ಒಂದು ಸ್ವಲ್ಪ ವಿಳಂಬ ಆಗ್ಬೋದು. ಆದರೂ ಕೂಡ ಅದನ್ನು ಕೈಗೆತ್ಕೊಂಡು ಎಲ್ಲ ಸೇವೆಯನ್ನು, ತಾಯಿ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾಳೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ನಾವು ಇನ್ನೂ 30 ಕಟ್ಟಡಗಳನ್ನು ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಈ ಶೌಚಾಲಯದ ಒಂದು ನಮಗೆ ಭಾಳ ದೊಡ್ಡ ಸಮಸ್ಯೆ ಐತೆ ಅಲ್ಲಿ. ಅದನ್ನು ಕೂಡ ಒಂದು 2 ಕೋಟಿ ರೂಪಾಯಿ ಅದು, ಅದನ್ನು ಕೂಡ ಒಂದು ತೀರ್ಮಾನ ಮಾಡಿ ಈಗಾಗಲೇ ಟೆಂಡರ್ ಕೂಡ ನಾವು ಕರೆದಿದ್ದೀವಿ. ಈ ದಿಶೆಯಲ್ಲಿ ಟೋಟಲಿ ತಾಯಿ ಅದರದ್ದು ಈಗ ಒಂದು ಸಾರಿ ತಾವು ಟೈಮ್ ಕೊಡಬೇಕು. ಇವತ್ತು ನಿಮಗೆಲ್ಲ ವ್ಯವಸ್ಥೆ ನಾನು ಮಾಡಿದ್ದೆ ಅಲ್ಲಿ. ನೀವು ಬಂದರೆ ನೀವು ಸ್ವತಃ ನೀವು ನೋಡಿದ್ರೆ ನಿಮ್ಗೊಂದು ಸ್ವಲ್ಪ ಏನೇನು ಆಗಿದೆ, ಏನು ಮಾಡಿದ್ದೀವಿ, ಏನು ಮುಂದೆ ಏನು ಮಾಡಬೇಕು ಅನ್ನೋ ಸಲಹೆ ಸೂಚನೆ ಕೂಡ ನೀವು ಕೊಡ್ಬೋದು. ಒಂದು ಸಾರಿ ತಾವು ಬಂದು ಯಾವಾಗ ನೀವೆಲ್ಲರೂ ಕೂಡ ಹೇಳ್ತೀರಿ, ಎಲ್ಲರೂ ಒಂದು ಸಾರಿ ನಿಮಗೆಲ್ಲ ವ್ಯವಸ್ಥೆ ನಾವು ಮಾಡ್ತೀವಿ, ನೀವು ಬರಬೇಕು ಅಂತೇಳಿ ತಮ್ಮ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೆ ನಾವು ವಿನಂತಿ ಮಾಡ್ಬೇಕು. ಎಲ್ಲರೂ ಬರಬೇಕು. ಬಿಜಾಪುರದ ಒಬ್ಬ ನಾವು 4 ಸಲ ಚುನಾವಣೆ ಸೋತರು ತಾಯಿ ಸೇವೆ ಮಾಡೋಕೆ ಒಂದು ಅವಕಾಶ ಸಿಕ್ಕದ. ಆ ಅವಕಾಶದಲ್ಲಿ ನೀವೆಲ್ಲರೂ ಬಂದು ನೋಡಿದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ನಮ್ಮ ಹುಡುಗ ಏನೋ ಮಾಡ್ಯಾನಪ್ಪ ಕೆಲಸನ, ಹುಡುಗಂದ್ರೆ ದೊಡ್ಡವನ್ ಬೇಡ, ಹುಡುಗ ಒಂದು ಸೇವೆ ಮಾಡ್ಯಾನಪ್ಪ ಅನ್ನಂಗೆ ಒಂದು ಸ್ವಲ್ಪ ಹೆಮ್ಮೆಯಿಂದ ಬಂದು ಹೇಳ್ರಿ.